ಎಲ್ರಿಗೂ ನಮಸ್ಕಾರ. Welcome back to my channel my world. ಇವ ನಮ್ಮ ಮನೆ ಹತ್ರ ಈ ಥರ ಪಕ್ಷಿ ಒದ್ರಾಕತ್ತಿದ್ರು, ಯಾವಂತ ಗೊತ್ತಾಗತ್ತಿಲ್ಲ. ನಿಮ್ಗೆ ಏನಾರ ಗೊತ್ತಾದ್ರೆ ಕಮೆಂಟ್ ಮಾಡಿರಿ.
ಜೋಳ ತಿಂದವ ತೋಳದಂತಾಗುವ, ರಾಗಿ ತಿಂದವ ನಿರೋಗಿ ಆಗುವ, ಅಕ್ಕಿ ತಿಂದವ ಹಕ್ಕಿ ಅಂತಾಗುವ ಅಂತ ಮಾತ ನೀವು ಕೇಳಿರ್ಬೋದು. ಇದನ್ನು ಯಾಕೆ ಹೇಳತ್ತೀನಂತ
ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ದಂಗೆ. ಇದು ಗುರುವಾರದ ಈವ್ನಿಂಗ್ ವ್ಲಾಗ್ ರೀ. ನಾನು ಎಡಿಟಿಂಗ್ ಮಾಡೋ ಮುಂದೆ ಅವ ಪಕ್ಷಿಗಳು ಈ ಥರ ಒದ್ರಾಕತ್ತಿದ್ರು, ನಿಮ್ಗೆ ಈಗೂ ಕೇಳ್ಸಾಕತ್ತಿರ್ಬೋದು, ಹಂಗೆ ಸೌಂಡ್ ಮಾಡಾಕತ್ತಾವ, ಬಿಡಾತಿಲ್ಲ ವಾಯ್ಸ್ ಓವರ್ ಕೊಡೋ ಮುಂದೆ. ಇವತ್ತು ಈವ್ನಿಂಗ್ ನಾನು ಏನು ಮಾಡ್ಬೇಕಂತ ಅನ್ಕೊಂಡೀನಂದ್ರೆ ಅವರೇಕಾಳು ಸಾಂಬಾರ ಮತ್ತು ರಾಗಿ ಮುದ್ದೆ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ನಿಮ್ಗೆ ಅನ್ನಿಸ್ಬೋದು ನೀವು ರಾಗಿ ಮುದ್ದೆ ತಿಂತೀರೇನಂತ. ಹಾಂ, ನಾ ತಿಂತೇನೆ ರೀ ನಮ್ಮ ಮನ್ಯಾಗ. ಉಳ್ದವ್ರ ಅಷ್ಟಕ್ಕಷ್ಟು ನಾ ಮಾತ್ರ ಯಾವಾಗಲಾದ್ರೂ ನೆನಪಾದ್ರೆ ತಿನ್ನತೀನಿ. ಅದ್ರ ಜೊತೆ ತುಪ್ಪ ಇದ್ರಂತೂ ಮಸ್ತ್ ಕಾಂಬಿನೇಷನ್, ನಂಗೆ ಭಾಳ ಇಷ್ಟ ರಾಗಿ ಮುದ್ದೆ. ಆಲ್ಮೋಸ್ಟ್ ನಾನು ನೈಟ್ ಭಾಳ ಅಷ್ಟು ಹಸಿವಾಗಿರಲಿಲ್ಲ ಅಂದಾಗ ರಾಗಿ ಮುದ್ದೆ ಮಾಡ್ಕೊಂಡು ತಿಂತೀನಿ ರೀ. ಇವಾಗ ನಾನು ಅವರೇಕಾಳು ಸಾಂಬಾರು ಮಾಡಾಕತ್ತೇನೆ ರೀ. ಅದಕ್ಕೆ ಇಲ್ಲೇ ನಮ್ಮ ಗಿಡದಾಗನ ಅವ್ರಿಕಾಳಾಗಿದ್ದು ರೀ. ನೋಡಿರ್ಬೋದು ನೀವು ಆಗಲೇ ಎಷ್ಟು ಶೈನಿಂಗ್ ಇದ್ದು ಅಂತಂದು. ಅವಾಗ ಫ್ರೆಶ್ ತೊಗೊಂಡು ಬಂದಿದ್ದೀನಿ ರೀ. ತೊಗೊಂಡು ಬಂದು ಅವನ್ನ ಸ್ವಚ್ಛಗ ತೊಳೆದ ಕುದಿಯಾಕ ಇಟ್ಕೊಂಡೇನಿ ರೀ ಇವಾಗ ಕುಕ್ಕರ್ನ್ಯಾಗ.
ಇವಾಗ ಮಿಕ್ಸಿ ಮಾಡ್ಕೊಳಕ್ಕೆ ಉಳ್ಳಾಗಡ್ಡಿ, ಗೋಡಂಬಿ, ಅದ್ರಾಗ ಒಂದು ಸ್ವಲ್ಪ ಅರ್ಧ ಟೊಮೆಟೊ ಹಾಕ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡೇನಿ ರೀ. ಇವಾಗ ಒಗ್ಗರ್ಣೆಗೆ ಅಂತ ಹೇಳಿ ಒಂದು ಸ್ಪೂನ್, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ, ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ರೀ ಮತ್ತು ಅದೇನು ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ರೀ, ಆ ಪೇಸ್ಟ್ ಈ ಒಗ್ಗರ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುವವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕಾಕೈತ್ರಿ. ಉಳ್ಳಾಗಡ್ಡಿ ಒಂಚೂರು ಫ್ರೈ ಆದ್ಮ್ಯಾಗ ರೀ ಇದಕ್ಕೆ ಒಂಚೂರು ಅರ್ಶಿಣ ಪುಡಿ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇನ್ನೊಂದು ಚೂರು ಅದನ್ನು ಬಾಡಿಸ್ಕೋಬೇಕು. ಅದೇನು ಚೂರು ಉಳ್ಳಾಗಡ್ಡಿ ಏನಿರ್ತೈತಲ್ರಿ ಒಂಚೂರು ಕೆಂಪಗಾದ್ರೆ ಸಾಕು. ಭಾಳ ಏನು ಅದನ್ನು ರೆಡ್ ಗೋಲ್ಡನ್ ಬ್ರೌನ್ ಬರೋ ತನಕ ಏನು ಹುರ್ಕೋಬೇಕು ಅಂತೇನಿಲ್ಲ. ಇಷ್ಟು ಮಾಡ್ಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೇನೆ ರೀ ಒಗ್ಗರ್ಣೆಗೆ. ಒಗ್ಗರ್ಣೆಗೆ ಒಂಚೂರು ಉಪ್ಪು ಹಾಕ್ಕೊಂಡು ಇವಾಗ ಅದೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅದು ಪೇಸ್ಟ್ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನು ಬಾಡಿಸ್ಕೋಬೇಕು. ಯಾಕಂದ್ರೆ ಇದ್ರದ್ದೆಲ್ಲ ಹಸಿ ಸ್ಮೆಲ್ಲ ಹೋಗ್ಬೇಕ್ರಿ. ನಾನು ಒಂಚೂರು ಫ್ರೈ ಮಾಡ್ಕೊಂಡಿದ್ನಿ, ಭಾಳ ಫ್ರೈ ಮಾಡಿರಲಿಲ್ಲ, ಹಿಂಗಾಗಿ.
ಇದಕ್ಕೆ ಇವಾಗ ಅದನ್ನ ಫ್ರೈ ಮಾಡ್ಕೊಂಡು ಒಂದು ಸ್ಪೂನಷ್ಟು ಖಾರ ಹಾಕ್ಕೊಂಡೆ. ನಿಮಗೆ ಖಾರ ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕೋರಿ, ನಡಿತೈತಿ. ಇವಾಗ ಅವರೆಕಾಳನ್ನು ಕುದ್ದಿದ್ದು ರೀ, ಫುಲ್ಲ ನೈಸಾಗಿ ಕುದ್ದಿದ್ದು ಅವರೆಕಾಳು. ಅವನ್ನ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಯಾಕಂದ್ರೆ ಅದ್ರದ್ದು ನೀರೆಲ್ಲ ಬಸದು ತೆಗೆದ್ರೆ ಅದ್ರದ್ದೆಲ್ಲ ಟೇಸ್ಟ್ ಹೋಗ್ತೈತ್ರಿ. ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ಅವರೆಕಾಳು ಕುದಿಸ್ಕೊಂಡಿದ್ನಿ. ಅವನ್ನ ಇವಾಗ ಇದಕ್ಕೆ ಹಾಕ್ಕೊಳಕತ್ತೀನಿ ರೀ. ಒಗ್ಗರ್ಣೆ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊಂಡು ಅದನ್ನು 2ರಿಂದ 3 ನಿಮಿಷ ಅಂದ್ರೆ ಅದೆಲ್ಲ ಫುಲ್ ಮಿಕ್ಸ್ ಆಗಿ ಮಸಾಲೆ ಜೊತೆ ಹೊಂದ್ಕೋಬೇಕ್ರಿ. ಅಲ್ಲಿವರೆಗೂ ಅದನ್ನು ಕುದಿಸ್ಕೊಂಡೆ. ಕುದಿಸ್ಕೊಂಡು ಇವಾಗ ಲಾಸ್ಟ್ ಅದಕ್ಕೆ ಕೊತ್ತಂಬರಿ ಹಾಕ್ಕೊಳಕತ್ತೀನಿ ನೋಡಿರಿ. ಹಾಕ್ಕೊಂಡ್ರೆ ಇವಾಗ ಅವರೆಕಾಳು ಸಾರು ರೆಡಿ ಆಯ್ತು. ಇಂಥ ಅವರೆಕಾಳು ಸಾರು ಮತ್ತು ನುಗ್ಗಿಕಾಯಿ ಸಾರು ಮಾಡ್ಕೊಂಡು ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರೆ ನಂಗೆ ಮಸ್ತ್ ಭಾಳ ಇಷ್ಟ ಆಕೈತ್ರಿ ಇದು ರಾಗಿ ಮುದ್ದೆ. ನೋಡಿರಿ, ಇವಾಗ ನಾನು ರಾಗಿ ಮುದ್ದೆ ಮಾಡಾಕತ್ತೀನಿ. ಉತ್ತರ ಕರ್ನಾಟಕ ಮಂದಿ ರಾಗಿ ಮುದ್ದೆ ತಿನ್ನೋಕ್ಕೂ ಸೈ, ಜೋಳದ ರೊಟ್ಟಿ ತಿನ್ನೋಕ್ಕೂ ಸೈ ರೀ. ನೋಡಿರಿ, ಹಂಗೆ ಮಾಡ್ಕೊಳಕತ್ತೀನಿ. ಅಷ್ಟು ಪರ್ಫೆಕ್ಟ್ ಬರಲಿಲ್ಲ ಅಂದರೂ ಟೇಸ್ಟ್ ಮಾತ್ರ ಮಸ್ತಾಗಿರ್ತೈತಿ. ಹಿಂಗೆ ತುಪ್ಪ ಹಾಕಿ ಮಾಡ್ಕೋತೀನಿ ಈ ಥರ. ಯಾಕಂದ್ರೆ ತುಪ್ಪ ಹಾಕಿ ಮಾಡ್ಕೊಂಡ್ರೆ ಸಾಫ್ಟ್ ಆಗ್ತೈತೆ ರೀ ರಾಗಿ ಮುದ್ದೆ. ಅದ್ರ ಸಂಬಂಧ ನಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ, ನಾ ಅಷ್ಟೇ ತಿಂತೀನಿ. ರಾಗಿ ಮುದ್ದೆ ಅದ್ರ ಜೊತೆಗೆ ತುಪ್ಪ ಮತ್ತು ಅವರೆಕಾಳು ಸಾಂಬಾರು ಮಸ್ತ್ ಕಾಂಬಿನೇಷನ್ ರೀ. ನನಗಿದು ಭಾಳ ಇಷ್ಟ. ವಾರದಾಗ 2ರಿಂದ 3 ಸಾರಿ ತಿಂದಿರ್ತೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಊಟ ಎಲ್ಲ ಮುಗಿಸಿ ಇವಾಗ ಹಾಲಿಗೆ ಹೆಪ್ಪು ಹಾಕಾಕತ್ತೀನಿ ರೀ. ಅಂದ್ರೆ ಈಗ ತಂಪೈತಲ್ರಿ, ಒಬ್ಬೊಬ್ರು ಏನಂತಾರೆ ಹೆಪ್ಪ ಅಂದ್ರೆ ಮೊಸರು ಸರಿಯಾಗಿ ಆಗಂಗಿಲ್ಲ ಅಂತಾರೆ. ಅದಕ್ಕೆ ಒಂದು ಏನು ಹಾಲು ತೊಗೋತೀವಲ್ರಿ, ಅದು ಹಾಲು ಭಾಳ ಬಿಸಿನೂ ಇರಬಾರ್ದು, ಭಾಳ ತಂಪೂ ಇರಬಾರ್ದು. ಅಷ್ಟು ಉಗುರು ಬೆಚ್ಚಗಂತಾರಲ್ಲ, ಲೈಟ್ ಬೆಚ್ಚಗೆ ಮಾಡ್ಕೊಂಡು ಇಷ್ಟು ಸ್ವಲ್ಪ ಮೊಸರು ಜಾಸ್ತಿ ಹಾಕೊಂಡ್ರೆ ಬೇಗ ಹೆಪ್ಪ ಮೊಸರು ಆಗ್ತೈತಿ. ಇದನ್ನು ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಗ್ಯಾಸ್ ಹತ್ರನೇ ಇಟ್ಟಿರ್ತೀನಿ ರೀ, ಯಾಕಂದ್ರೆ ಸ್ವಲ್ಪ ಬಿಸಿ ಇರ್ತೈತಲ್ಲ ಅದಕ್ಕಾಗಿ. ಇದು ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಫುಲ್ ಗಟ್ಟಿ ಮೊಸರಾಗಿತ್ತು ರೀ. ನಿಮ್ಗೆ ನನ್ನ ವೀಡಿಯೋಸ ಇಷ್ಟ ಆಗಿದ್ದು ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.